ನಮಸ್ಕಾರ. ಕೆಲವೊಂದು ವಿಷಯ ಮತ್ತು ವಿಚಾರಗಳಿಂದ, ವ್ಯಕ್ತಿಗಳಿಂದ ನಾವು ದೂರ ಇರಬೇಕಾಗ್ತದೆ. ದೇಹವನ್ನ ಹಾಳು ಮಾಡ್ತಕ್ಕಂಥ ಆಹಾರದಿಂದ ನಾವು ದೂರ ಇರಬೇಕು. ಮನಸ್ಸನ್ನ ಹಾಳು ಮಾಡ್ತಕ್ಕಂಥ ಆಲೋಚನೆಗಳಿಂದ ನಾವು ದೂರ ಇರಬೇಕು. ಮನಸ್ಥಿತಿಯನ್ನ ಹಾಳು ಮಾಡ್ತಕ್ಕಂಥ ವ್ಯಕ್ತಿಗಳಿಂದ ನಾವು ದೂರ ಇರಬೇಕು. ಹಾಗೆಯೇ ಕೆಲಸಕ್ಕೆ ಬಾರದ ಮಾತುಗಳಿಂದ ದೂರ ಇರಬೇಕು. ಕೆಲಸಕ್ಕೆ ಬಾರದ ವ್ಯಕ್ತಿಗಳಿಂದ ದೂರ ಇರಬೇಕು. ಕೆಲಸಕ್ಕೆ ಬಾರದ ಆಲೋಚನೆಗಳಿಂದ ನಾವು ದೂರ ಇರಬೇಕು. ದೂರ ಇದ್ದೆವು ಅಂತಂದ್ರೆ ಜೀವನದಲ್ಲಿ ನೆಮ್ಮದಿಯಾಗಿರ್ತೀವಿ. ನಮ್ಮ ನೆಮ್ಮದಿ ನಮ್ಮ ಕೈದೊಳಗೆ ಆದ, ಬೇರೆಯವ್ರ ಕೈದೊಳಗಿಲ್ಲ. ನಮ್ಮ ನೆಮ್ಮದಿಯನ್ನ ಕೆಡಿಸಿಕೊಳ್ಳಲು ಮೂಲ ಕಾರಣ ನಾವೇ. ಬೇರೆಯವ್ರು ಕೆಡ್ಸಕ್ ನಿಂತೇ ಬಿಟ್ಟಾರ ಒಬ್ರು. ನಾನು ನೆಮ್ಮದಿ ಕೆಡಿಸ್ಬೇಕನ್ನೋದೇ ಬೇರೆಯವ್ರ ಉದ್ದೇಶ. ಆದ್ರೆ ಅವಕಾಶ ಮಾಡಿಕೊಡೋರು ಯಾರು? ನಾವೇ. ಅವಕಾಶ ಮಾಡಿಕೊಡ್ಲಿಲ್ಲ ಅಂತಂದ್ರ ನಮ್ಮ ನೆಮ್ಮದಿ ನಮ್ಮ ಜೊತೆಗೆ ಸದಾ ಇರ್ತದೆ. ನಮ್ಮ ನೆಮ್ಮದಿ ಕಳ್ಕೊಬಾರ್ದಪ್ಪ ಜೀವನದಾಗ. ನಾವು ಸದಾ ಸುಖಿಯಾಗಿರ್ಬೇಕು, ನಗನಗತಾ ಯಾವಾಗಲೂ ಇರಬೇಕು ಅನ್ನೋ ಅಭಿಲಾಷೆ ನಮಗಿತ್ತು ಅಂತಂದ್ರ ದೇಹದ ಆರೋಗ್ಯವನ್ನ ಕೆಡಿಸ್ತಕ್ಕಂಥ ಆಹಾರದಿಂದ ನಾವು ದೂರ ಇರಬೇಕು. ಆಹಾರವೂ ಬಹಳ ಮುಖ್ಯ. ಅದು ನಮ್ಮ ದೇಹದ ಸ್ಥಿತಿಯನ್ನು ಕೆಡಿಸ್ಕೊಡ್ತದೆ. ನಾಲಿಗೆಯ ಚಪಲಕ್ಕೆ ನಾವು ಬಲಿಯಾದೆವು ಅಂತಂದ್ರ ನಮ್ಮ ಜೀವನದ ಖುಷಿನೂ ಬಲಿಯಾತು, ಜೀವನದ ನೆಮ್ಮದಿನೂ ಕೂಡ ನಾವು ಬಲಿ ಕೊಟ್ಟು ನಾಲಿಗೆಯ ಚಪಲವನ್ನು ನಾವು ಸವಿಬೇಕಾಗ್ತದೆ. ಕೆಟ್ಟ ಆಲೋಚನೆಗಳಿಗೆ ನಾವು ಅವಕಾಶ ಮಾಡಿಕೊಟ್ಟೆವು ಅಂದ್ರೆ ಮನಸ್ಸು ಕೊಚ್ಚೆಯನ್ನು ಹೋಗ್ಬಿಡ್ತದೆ. ಕೊಚ್ಚೆಯಾದ ಮನಸ್ಸಿನಲ್ಲಿ ನೆಮ್ಮದಿಯನ್ನು ನೆಲೆಸಕ್ ಸಾಧ್ಯ ಅದ? ಇನ್ನು ನಮ್ಮ ಮನಸ್ಥಿತಿಯನ್ನು ಹಾಳು ಮಾಡುವಂತ ಕೆಲವು ಜನರು ಇರ್ತಾರೆ. ಉದ್ದೇಶಪೂರ್ವಕವಾಗಿ ಏನೋ ಒಂಥರ ಏನೋ ಕೆಲಸ ಕಾರ್ಯಗಳನ್ನ ಮಾಡ್ತಾರ, ನಮಗ್ ತೊಂದರೆ ಆಗುವಂಥವು. ನಾವು ತಾಪ ಮಾಡ್ಕೊಂಡು ಮನಸ್ಸು ಕೆಡಿಸ್ಕೊಂಡು ಕುಂದಿರ್ಬೇಕು, ಅವಾಗ ಅವ್ರಿಗೆ ಖುಷಿ. ನಾವು ಅವರನ್ನ ಅಲಕ್ಷಿಸ್ತಾ ಹೊರಟೇವು ಅಂತಂದ್ರೆ ಅಲ್ಲಿ ಮುಗ್ದೈತು. ಅಂಥ ವ್ಯಕ್ತಿಗಳಿಂದ ನಾವು ದೂರ ಇರಬೇಕು. ಆ ದೇಹದ ಆರೋಗ್ಯ ಕೆಡಿಸುವ ಆಹಾರದಿಂದನೂ ದೂರ ಇರಬೇಕು. ಮನಸ್ಸಿನ ನೆಮ್ಮದಿ ಕೆಡಿಸುವ ಆಲೋಚನೆಗಳಿಂದ ದೂರ ಇರಬೇಕು. ಮನಸ್ಥಿತಿಯನ್ನ ಹಾಳು ಮಾಡ್ತಕ್ಕಂಥ ವ್ಯಕ್ತಿಗಳಿಂದಲೂ ಕೂಡ ನಾವು ದೂರ ಇರಬೇಕಾಗ್ತದೆ. ಇಷ್ಟೇ ಇದ್ರೂ ನಡೆಯೋದಲ್ಲ. ಕೆಲವೊಂದು ಸಾರಿ ನಮ್ಮ ಸಮಯವನ್ನು ನಾವು ಅನಾವಶ್ಯಕವಾಗಿ ವ್ಯರ್ಥ ಮಾಡ್ಕೊಂಡ್ಬಿಡ್ತೀವಿ. ಅದರಿಂದ ಒಂದಿಷ್ಟು ಖುಷಿಯರೇ ಸಿಕ್ಕದ ಇಲ್ಲ, ಮತ್ತು ತಿರುಗಿ ಬೇಸರನೇ ಮಾಡ್ಕೊಂಡಿರ್ತೀವಿ. ತಿರುಗಿ ನಮ್ಮ ಜೀವನದಾಗ ತ್ರಾಸ್ ತಂದಿಟ್ಕೊಂಡಿರ್ತೀವಿ.
ಹೆಂಗಂದ್ರೆ ಕೆಲ್ಸಕ್ಕೆ ಬಾರದ ಮಾತುಗಳನ್ನ ಆಡಕ್ ಹೋಗಿ ಎಡವಟ್ಟು ಮಾಡ್ಕೊಂಡು ಕುಂತಿರ್ತೀವಿ. ಆ ಮಾತುಗಳಿಂದ ನಮಗೂ ಏನೂ ಉಪಯೋಗ ಇಲ್ಲ, ಇತರರಿಗೂ ಏನೂ ಉಪಯೋಗ ಇಲ್ಲ. ಆದರೆ ಅದರಿಂದ ನಮಗೂ ತೊಂದರೆ, ಇತರರಿಗೂ ತೊಂದರೆ ಅಂತ ಮಾತುಗಳನ್ನ, ಕೆಲಸಕ್ಕೆ ಬಾರದ ಮಾತುಗಳನ್ನ ನಾವು ಆಡ್ತಿರ್ತೀವಿ. ಕೆಲವೊಂದು ಮಾತುಗಳು ಆಡೋಣ, ಅದರಿಂದ ಏನೂ ಉಪಯೋಗಿಸ್ಲಿಕ್ಕಿಲ್ಲ, ಆದ್ರೆ ಮನಸ್ಸಿಗೆ ಒಂದು ಖುಷಿ ಸಿಕ್ತಿತ್ತಂದ್ರ ಅಂತ ಮಾತುಗಳನ್ನ ಆಡೋಣ. ಅವರಿಗೂ ಖುಷಿ ಸಿಗ್ಬೇಕು, ನಮಗೂ ಖುಷಿ ಸಿಗ್ಬೇಕು ಅಂತ ಮಾತುಗಳಿದ್ದು ಅಂದ್ರೆ ಆ ಆ ಮಾತುಗಳು ಜೀವನಕ್ಕೆ ಒಂದು ರಿಫ್ರೆಶ್ಮೆಂಟ್ ಮಾಡ್ತಾವ, ಹೊಸತನ ತಂದು ತಂದು ಕೊಡ್ತಾವ. ಆ ಮಾತುಗಳು ಬೇಕು. ಎಲ್ಲಾ ಮಾತುಗಳು ಗಂಭೀರವಾಗಿರ್ಬೇಕು, ಎಲ್ಲಾ ಮಾತುಗಳು ಹಾಸ್ಯಮಯವಾಗಿರ್ಬೇಕು, ಎಲ್ಲಾ ಮಾತುಗಳು ವ್ಯಂಗ್ಯವಾಗಿರ್ಬೇಕು ಅಂತಲ್ಲ. ಆ ಪರಿಸ್ಥಿತಿಗೆ ತಕ್ಕಂತೆ ನಮ್ಮ ಮಾತುಗಳು ಮೌಲ್ಯಯುತವಾಗಿರಬೇಕು. ಜೊತೆಗೆ ಹಗುರವಾಗಿದ್ರೂ ಆ ಹಗುರವಾದ ಮಾತುಗಳಿಂದ ಇತರರಿಗೂ ಮುದಾಗಿರ್ಬೇಕು, ನಮ್ಮ ಮನಸ್ಸನ್ನು ಮುದಗೊಂಡಿರ್ಬೇಕು ಅಂತ ಮಾತುಗಳು ಸರಿ. ಆದರೆ ಕೆಲವೊಂದು ಕೆಲಸಕ್ಕೆ ಬಾರದ ಮಾತುಗಳಿರ್ತಾವ, ಅವುಗಳನ್ನ ನಾವು ಆಡಿ ಇತರರಿಗೂ ನೋವನ್ನು ಉಂಟು ಮಾಡಿರ್ತೀವಿ, ಕೊನೆ ನಮಗೂ ನೋವನ್ನು ನಾವು ತಂದ್ಕೊಂಡ್ ಬಿಡ್ತೀವಿ. ಇವು ಕೆಲ್ಸಕ್ಕೆ ಬಾರದ ವಿಚಾರಗಳನ್ನ ಮಾಡಬಾರ್ದು. ಅವು ವಿಚಾರಗಳು ಮನಸ್ಸಿಗೆ ಬಂದು ಸೇರ್ತಿರ್ತಾವ. ಆ ವಿಚಾರಗಳು ಮಾಡೋದ್ರಿಂದ ಏನೂ ಉಪಯೋಗನೇ ಇಲ್ಲ, ಆ ವಿಚಾರಗಳಿಂದ ಏನೂ ಲಾಭನೇ ಇಲ್ಲ, ಆ ವಿಚಾರಗಳಿಂದ ನಮ್ಮ ನೆಮ್ಮದಿ ತಿರುಗಿ ಹಾಳಾಗಿ ಹೋಗ್ತವೆ. ಅಂತ ವಿಚಾರಗಳನ್ನ ನಾವು ಮಾಡ್ತೀವಿ. ಸುಮ್ಮನೆ ಅನಾವಶ್ಯಕ ಕಲ್ಪನೆಗಳು ನಮ್ಮಷ್ಟಿಗೆ ನಾವೇ ಕಲ್ಪನೆ ಮಾಡ್ಕೊಂಡ್ಬಿಡ್ತೀವಿ. ಅವ್ರು ಏನಂತಾರೋ, ಇವ್ರು ಏನಂತಾರೋ, ಅವ್ರು ಏನ್ ಅನ್ಕೊಂಡ್ರು, ಇವ್ರು ಏನ್ ಅನ್ಕೊಂಡ್ರು, ಯಾರು ಏನ್ ಅನ್ಕೊಂಡ್ರು ಏನಾಗದು ಅವಶ್ಯಕತೆ ಇಲ್ಲ. ಇಂಥ ಅನಾವಶ್ಯಕ ವಿಚಾರಗಳಿಂದ ನಾವು ದೂರ ಇರ್ಬೇಕು. ಕೆಲವೊಂದು ಹಗಲು ಕನಸು ಕಾಣಕ್ ಒಂದ್ ಕಣ್ಣು ಖುಷಿ ಪಡ್ತೀವಲ್ಲ, ಅವು ಓಕೆ ಇರ್ಲೆ, ಖುಷಿಯರ ಸಿಕ್ತು. ಇವುಗಳಿಂದ ಆತಂಕ ಆಗ್ತು, ಇದ್ದಂತ ನೆಮ್ಮದಿ ಕಳ್ಕೊಂಡ್ ಕುಂದಿರ್ತಿ. ಅಂತ ವಿಚಾರಗಳು ಯಾಕೆ ಬೇಕು? ಮತ್ತು ಉಪಯೋಗವಿಲ್ಲದ ವ್ಯಕ್ತಿಗಳು, ಉಪಯೋಗವಿಲ್ಲದ ವಿಚಾರಗಳು, ಉಪಯೋಗವಿಲ್ಲದ ಮಾತು, ಉಪಯೋಗವಿಲ್ಲದ ವ್ಯಕ್ತಿಗಳು, ಅಂಥವ್ರಿಂದ ನಾವು ದೂರನೇ ಇರಬೇಕು. ಉಪಯೋಗ ಇಲ್ಲದ ಮಾತಿನಿಂದಲೂ ದೂರ ಇರಬೇಕು, ಉಪಯೋಗ ಇಲ್ಲದ ವಿಚಾರಗಳಿಂದ ದೂರ ಇರಬೇಕು, ಉಪಯೋಗವಿಲ್ಲದ ವ್ಯಕ್ತಿಗಳಿಂದ ದೂರ ಇರಬೇಕು. ಯಾಕಂದ್ರ ಅಂಥವ್ರ ಜೊತೆ ನಾವು ಸೇರಿದೇವು ಅಂದ್ರೆ ನಾವು ಉಪಯೋಗ ಇಲ್ಲದ ವ್ಯಕ್ತಿಗಳಾಗ್ಬಿಡ್ತೀವಿ. ಅವರನ್ನ ನಾವು ಯಾವ ವಾತಾವರಣ ಬಿಡ್ತೀವಲ್ಲ ಆ ರೀತಿ ನಮ್ಮ ಮನಸ್ಥಿತಿ ಆಗಕ್ಕೆ ಶುರುವಾಗ್ತದೆ, ನಮ್ಮ ವ್ಯಕ್ತಿತ್ವ ಬದಲಾವಣೆ ಆಗಕ್ಕೆ ಶುರುವಾಗ್ತದೆ. ಅದಕ್ಕೆ ಉಪಯೋಗವಿಲ್ಲದ ವ್ಯಕ್ತಿಗಳ ಜೊತೆ ನಮ್ಮ ಒಡನಾಟ ಶುರುವಾಯ್ತು ಅಂದ್ರೆ ನಮ್ಮ ಜೀವನದ ಅವನತಿ ಆರಂಭವಾಯಿತು ಅಂತ ಅರ್ಥನೇ. ಅಂತ ವ್ಯಕ್ತಿಗಳು ಸಮಾಜಕ್ಕೂ ಉಪಯೋಗ ಇಲ್ಲ, ಅವ್ರ ಕುಟುಂಬಕ್ಕೂ ಉಪಯೋಗ ಇಲ್ಲ, ಮತ್ತೊಬ್ಬರಿಗೂ ಉಪಯೋಗ ಇಲ್ಲ. ಸುಮ್ಮನೆ ಬೇರೆಯವ್ರ ಕಾಲು ಎಳ್ಕೊಂತ ಹಂಗೆ ಹಿಂಗೆ ಮಾಡ್ಕೊಂತ ಕೆಟ್ಟದ್ ಮಾಡ್ಕೊಂತ ತಿರ್ಗ್ಯಾಡ್ತಿರ್ತಾರೆ. ಅಂಥವ್ರ ಜೊತೆ ನಾವು ಕೂಡಬಾರದು, ದೂರ ಇರಬೇಕು. ಈ ಉಪಯೋಗವಿಲ್ಲದ ವಿಚಾರಗಳಿಂದ ದೂರ ಇದ್ದಷ್ಟು ನೆಮ್ಮದಿ ನಮ್ಮ ಬಳಿ ಇರ್ತದೆ. ಇಲ್ಲಾಂದ್ರೆ ನಮ್ಮ ನೆಮ್ಮದಿ ನಾವು ಕಳ್ಕೊಂಡು ಕುಂದಿರ್ಬೇಕಾಗ್ತದೆ. ಅನಾವಶ್ಯಕವಾದ ಸಮಸ್ಯೆಗಳಲ್ಲಿ ನಾವು ಸಿಕ್ಕಾಕೊಂಡು ಒದ್ದಾಡ್ಬೇಕಾಗ್ತದೆ. ಅವಶ್ಯಕತೆ ಇಲ್ಲ ಅವು ಸಮಸ್ಯೆಗಳು. ನಮ್ಮ ತಪ್ಪುಗಳಿಂದ ಆ ಸಮಸ್ಯೆಗಳನ್ನು ನಾವು ಎದುರಿಸ್ಬೇಕಾಗ್ತದೆ ಅಂತ ಪರಿಸ್ಥಿತಿಯಾಗಿ ನಾವು ತಂದಿಟ್ಕೋಬೇಕು. ಈ ಅನಾವಶ್ಯಕವಾದ ಮಾತುಗಳು, ಅನಾವಶ್ಯಕವಾದ ವಿಚಾರಗಳು ಮತ್ತು ಅನಾವಶ್ಯಕವಾದ ವ್ಯಕ್ತಿಗಳಿಂದ ನಾವು ದೂರ ಇದ್ದಷ್ಟು ಕ್ಷೇಮ. ಅದನ್ನು ನಾವು ನಮ್ಮ ಜೀವನದಾಗ ಸ್ವಲ್ಪ ಎಚ್ಚರಿಕೆಯಿಂದ ನಿಭಾಯಿಸ್ಕೋಬೇಕಾಗ್ತದ. ಎಷ್ಟು ನಿಭಾಯಿಸ್ತೇವೆ ಅಂತಂದ್ರೆ ಜೀವನದಲ್ಲಿ ನೆಮ್ಮದಿ ತಾನೇ ನಿಲ್ಲಿಸ್. ಧನ್ಯವಾದಗಳು.